ಆಲಿನ ಮಳೆಯು ಸುಧೆಯು ಕನ್ನಡ ಸವಿನುಡಿಯು, ವಾಣಿಯ ವೀಣೆಯ ಸ್ವರ ಮಾಧುರ್ಯವು ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯು ಹಾಲಿನ ಮಳೆಯು ಸುಧೆಯು ಕನ್ನಡ ಸವಿನುಡಿಯೋ.
ನಿನ್ನ ವೇಷ ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ.
ನಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದು, ನಮ್ಮ ಮಾವನವರಾದ ಮತ್ತು ಅತ್ತೆಯವರ ಆಶೀರ್ವಾದದೊಂದಿಗೆ ನಮ್ಮ ನಿಮ್ಮೆಲ್ಲರ ಗೌರವಾನ್ವಿತ ಗೃಹ ಮಂತ್ರಿಯವರಾದ ಸನ್ಮಾನ್ಯ ಶ್ರೀ ಪರಮೇಶ್ವರ್ ಸರ್ ಅವರಿಗೆ ನನ್ನ ಗೌರವಪೂರ್ವಕ ನಮಸ್ಕಾರಗಳು. ರವಿ ಸಂಭ್ರಮದ ಕಾರ್ಯಕ್ರಮಕ್ಕೆ ತಾವುಗಳು ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವುದು ಮತ್ತು ಶ್ರೀಯುತ ಶ್ರೀ ರವಿಕಿರಣ್ ರವರ ಪುತ್ಥಳಿಯನ್ನು ತಮ್ಮ ಅಮೃತ ಹಸ್ತದಿಂದ ಅನಾವರಣಗೊಳಿಸಿರುವುದು ನಮ್ಮ ಅದೃಷ್ಟವೆಂದು ಭಾವಿಸುತ್ತೇನೆ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಾನ್ಯ ಶ್ರೀ ಎನ್.ಟಿ. ಸೋಮಶೇಖರ್ ಅವರಿಗೆ ನನ್ನ ಆದರಪೂರ್ವಕ ನಮಸ್ಕಾರಗಳು. ಗುರುಗಳಿಗೆ ಗುರುವಾದವರು, ಹೆಸರಲ್ಲೇ ಗುರುರಾಜರಾದವರು, ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಸೃಜನಶೀಲ ವ್ಯಕ್ತಿ ಶ್ರೀಯುತ ಶ್ರೀ ಗುರುರಾಜ್ ಕರ್ಜಗಿ ಅವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಚಕೋರಿಯ ಪ್ರಿಯ ಮುರಳೀಧರ, ಅನ್ಯಾಯದ ವಿರುದ್ಧ ಉಗ್ರ ರೂಪ ತಾಳಿದ ನಮ್ಮ ನಿಮ್ಮೆಲ್ಲರ ಜನಮನ ಗೆದ್ದ ನಾಯಕ ನಟ, ಸಹೋದರ ಸಮನಾದಂತಹ ಶ್ರೀಯುತ ಶ್ರೀ ಮುರಳಿ ಅವರಿಗೆ ನನ್ನ ನಮಸ್ಕಾರಗಳು.
ಆ ಸಂದರ್ಭದಲ್ಲಿ ಕಾಲೇಜು ಪ್ರಾರಂಭದಲ್ಲಿ ನೀನೇ ಬಂದು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ನನ್ನನ್ನು ಕರೆಸಿದ್ರು. ಆಗಲೂ ನಾನು ಉನ್ನತ ಶಿಕ್ಷಣ ಸಚಿವನಾಗಿದ್ದೆ. ಆಗ ಆ ಬ್ಲಾಕ್ನಲ್ಲಿ 2 ಫ್ಲೋರ್ ಮಾತ್ರ ಕಟ್ಟಿದ್ರು. ಅದು ಉದ್ಘಾಟನೆ ಮಾಡಿದವನು ನಾನು ಇವತ್ತು ಬಂದಿದ್ದೇನೆ. ಬಹಳ ಸಂತೋಷ ಆಗಿದೆ. ಈ ಸಂಸ್ಥೆ ಬಹಳ ಉನ್ನತವಾಗಿ ಬೆಳೆದಿದೆ, ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬೆಳೆಯುತ್ತೆ ಅಂತಕ್ಕಂಥ ಆಸೆ ನನಗೂ ಕೂಡ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
Of you, your dedication, discipline, and determination have brought immense pride. On behalf of East West Group of Institutions, we would like to thank you wholeheartedly for gracing this wonderful occasion.